ಸೊ ವೀಕ್ಷಕರೇ, welcome back to another video. ಈಗಾಗಲೇ ಟೈಟಲ್ಲಿಂದನೇ ಹೆಚ್ಚು ಸದ್ದು ಮಾಡಿದ್ದ ui cinema ರಿಲೀಸ್ಗೂ ಮುನ್ನವೇ ವಿಭಿನ್ನ ಪ್ರಚಾರದಿಂದ ಸದ್ದು ಮಾಡುತ್ತಿದೆ. ಚಿಕ್ಕದು ದೊಡ್ಡದು ಎನ್ನುವ ಹಾಡಿನ ಪ್ರೋಮೋ ಬಿಟ್ಟು ತಲೆಗೆ ಹುಳ ಬಿಟ್ಟಿದ್ದರು. ಆ ಬಳಿಕ ಟೀಸರ್ ಟ್ರೋಲ್ ಆಗುತ್ತೆ ಹಾಡನ್ನು ಕೂಡ ಬಿಟ್ಟು ಗಮನ ಸೆಳೆದಿದ್ದರು. ಬರೀ ಕತ್ತಲಲ್ಲೇ ಸೌಂಡ್ ಹಾಕಿ ಇದು ಟೀಸರ್ ಅಂತ ಅಂದಿದ್ದರು. ಇದೀಗ ಟ್ರೈಲರ್ ಅಲ್ಲ, ಇದು ವಾರ್ನರ್ ಎಂದು ಉಪ್ಪಿ ಸಿನಿಮಾ ಯಾವ ರೀತಿ ಇರಲಿದೆ ಎಂದು ಸಣ್ಣ ಝಲಕ್ಕೊಂದನ್ನು ಬಿಟ್ಟಿದ್ದಾರೆ. ಇನ್ನು ಕಲಿಯುಗದ ಕಥೆಯನ್ನು ವಿಭಿನ್ನವಾಗಿ ಉಪ್ಪಿಯವರು ಹೇಳಿದ್ದಾರೆ ಎನ್ನುವ ಮಾತಿಗೆ ತಕ್ಕಂತೆ ui ವಾರ್ನರ್ನಲ್ಲಿ 2040ರಲ್ಲಿ ಜಗತ್ತು ಹೇಗಿರಲಿದೆ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಇನ್ನು ಟೆಕ್ನಾಲಜಿಗಳು ಮುಂದುವರೆದಂತೆ ಬಡವರು ಬಡವರಾಗಿಯೇ ಉಳಿಯುತ್ತಾರೆ, ಇದೇ ಅಂಶವನ್ನು ಉಪ್ಪಿಯವರು ಹೇಳಿದ್ದಾರೆ. ಇನ್ನು ಅನ್ನ ನೀರಿಗಾಗಿ ಜನ 2040ರ ವೇಳೆಗೆ ಹಾತೊರೆಯುತ್ತಾರೆ, ಹಸಿವಿಗಾಗಿ ಹೋರಾಡುತ್ತಾರೆ. ಜಾತಿ ಧರ್ಮಗಳ ಮೋಹ, ಟೆಕ್ನಾಲಜಿಗಳು ಭವಿಷ್ಯದಲ್ಲಿ ಯಾವ ರೀತಿ ಜನಸಾಮಾನ್ಯರ ಮೇಲೆ ಪರಿಣಾಮ ಬೀಳಬಹುದು ಎನ್ನುವುದನ್ನು ಉಪ್ಪಿಯಲ್ಲಿ ಹೇಳಿದ್ದಾರೆ. ಉಳ್ಳವರು ಮಂಗಳ ಗ್ರಹಕ್ಕೆ ಹೋಗುತ್ತಾರೆ, ಇಲ್ಲದವರು ಏನೂ ಇಲ್ಲವಾಗಿಯೇ ಬದುಕುತ್ತಾರೆ. ಹಣವಂತರ ಜಗತ್ತು ಬೇರೆ, ಜನಸಾಮಾನ್ಯರ ಬದುಕೇ ಬೇರೆ ಎನ್ನುವುದನ್ನು ಯುದ್ಧ ಮುಗಿದ ಸನ್ನಿವೇಶದ ದೃಶ್ಯಗಳ ಮೂಲಕ ವಾರ್ನರ್ನಲ್ಲಿ ತೋರಿಸಲಾಗಿದೆ. ಇನ್ನು ಇಲ್ಲಿ ಉಪ್ಪಿಯವರು ಅಧಿಕಾರ ಹಿಡಿದ ಸಾರ್ವಾಧಿಕಾರಿಯಂತೆ ಕಾಣಿಸಿಕೊಂಡಿದ್ದಾರೆ. ಜನ ಧಿಕ್ಕಾರ ಕೂಗಿದರೂ ಅದಕ್ಕೆ ಕ್ಯಾರೆ ಎನ್ನದ ಜನರ ಮೇಲೆಯೇ ಫೈರ್ ಮಾಡಿದ್ದಾರೆ. ಇಲ್ಲಿ ದಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಎಂದು ಉಪೇಂದ್ರ ಅವರು ಹೇಳಿದ್ದಾರೆ. ಇನ್ನು ಉಪ್ಪಿ ಅವರ ಕಾನ್ಸೆಪ್ಟ್ ನೋಡಿ ಪ್ರೇಕ್ಷಕರು ಈ ರೀತಿ ಯೋಚನೆ ಮಾಡೋಕೆ ಉಪ್ಪಿ ಅವರಿಂದಲೇ ಸಾಧ್ಯವೆಂದು ಹೇಳುತ್ತಿದ್ದಾರೆ. ಸೊ ವೀಕ್ಷಕರೇ, ನೀವೇನಾದರೂ ui ಸಿನಿಮಾದ ಟ್ರೈಲರ್ ನೋಡಿದ್ದರೆ ಟ್ರೈಲರ್ ಹೇಗೆ ಅನಿಸಿತು ಎಂಬುದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.